ಎಲ್ರಿಗೂ ನಮಸ್ಕಾರ. ನಾನಿವತ್ತು ಓದ್ತಾ ಇರುವಂತಹ ಕವನ ನಿರಾಮಯ ಅನ್ನುವಂತಹ ಪುಸ್ತಕದಿಂದ ಡಾಕ್ಟರ್ ರವಿಶಂಕರ್ ಎ ಕೆ ಅವರು ಬರೆದಿರೋದು ನಿರಾಮಯ ಬಂದೂಕಿನ ವಿರುದ್ಧ ಪದ ಎನ್ನುವ ಪುಸ್ತಕದಿಂದ. ಶೀರ್ಷಿಕೆ ಹೆಣ್ಣು. ಬಹಳ ಅದ್ಭುತವಾದ ಸಾಲುಗಳು, ಅರ್ಥಭರಿತವಾದಂತಹ ಸಾಲುಗಳು. ಅರಿತವರಿಗಷ್ಟೇ ಗೊತ್ತು ಹೆಣ್ಣು ಹಿಂಸೆಗೆ ಬರೆದ ಮೊದಲ ಪದವೆಂದು. ಅರಿತವರಿಗಷ್ಟೇ ಗೊತ್ತು ಹೆಣ್ಣು ಹಿಂಸೆಗೆ ಬರೆದ ಮೊದಲ ಪದವೆಂದು, ನಂಬಿಕೆಯ ನಿಧಿಯೆಂದು, ಸೃಷ್ಟಿಯ ಕರ್ತೃವೆಂದು. ಹೆಣ್ಣಾಗುವುದೆಂದರೆ ಗಂಡಿನಷ್ಟು ಸಹಜವಲ್ಲ, ಹೆಣ್ಣಾಗುವುದೆಂದರೆ ಗಂಡಿನಷ್ಟು ಸಹಜವಲ್ಲ. ಆಕ್ರಮಣ ಸಹಿಸುವ ಶಕ್ತಿಯನ್ನು ಕುದಿಸಿ ಬೇಯಿಸಿ ಅದಗೊಳಿಸಿಕೊಂಡು ಸಹಿಸಿದ ಶತಮಾನದ ಬೇಗುದಿ. ಹೆಣ್ಣಾಗುವುದೆಂದರೆ ಗಂಡಿನಷ್ಟು ಸಹಜವಲ್ಲ, ಆಕ್ರಮಣ ಸಹಿಸುವ ಶಕ್ತಿಯನ್ನು ಕುದಿಸಿ ಬೇಯಿಸಿ ಅದಗೊಳಿಸಿಕೊಂಡು ಸಹಿಸಿದ ಶತಮಾನದ ಬೇಗುದಿ. ಗಂಡು ಗೆಲ್ಲುವ ಹಠವಿಡಿದರೆ ಹೆಣ್ಣು ಸೋಲಿನ ಪುಟವಾದವಳು. ಗಂಡು ಗೆಲ್ಲುವ ಹಠವಿಡಿದರೆ ಹೆಣ್ಣು ಸೋಲಿನ ಪುಟವಾದವಳು. ಆ ಸೋಲಿನಲ್ಲಿಯೇ ಅದೆಷ್ಟೋ ಜಗಳ, ದ್ವೇಷ, ರಕ್ತ, ಹಿಂಸೆಗಳು ನಶಿಸಿ ಮತ್ತೆ ಒಂದಾದವು. ಹೆಣ್ಣು ಕಾಮದ ಶಕ್ತಿ ಬರೀ ಸುಖದ ಬಟ್ಟಲಲ್ಲ, ಹೆಣ್ಣು ಕಾಮದ ಶಕ್ತಿ ಬರೀ ಸುಖದ ಬಟ್ಟಲಲ್ಲ, ಬದಲಾವಣೆಯ ತೊಟ್ಟಿಲು, ಇಂದಿನ ಮೌನ ನಾಳೆಗಳ ಭರವಸೆಯ ಮೆಟ್ಟಿಲು. ಹೆಣ್ಣು ಕಾಮದ ಶಕ್ತಿ ಬರೀ ಸುಖದ ಬಟ್ಟಲಲ್ಲ, ಬದಲಾವಣೆಯ ತೊಟ್ಟಿಲು, ಇಂದಿನ ಮೌನ ನಾಳೆಗಳ ಭರವಸೆಯ ಮೆಟ್ಟಿಲು. ಹೆಣ್ಣಾದರೆ ಹಿಂಸೆಯೇ ದಹಿಸುತ್ತದೆ, ಹೆಣ್ಣಾದರೆ ಹಿಂಸೆಯೇ ದಹಿಸುತ್ತದೆ, ಅಲ್ಲೊಂದು ಸೃಷ್ಟಿಯ ಸಂಕೇತವು ಮೈತಾಳುತ್ತದೆ. ಹೆಣ್ಣು ಲಿಂಗ ಭೇದವಲ್ಲ, ನಮ್ಮೊಳಗೆ ಇರುವ ಅನಂತ ಶಕ್ತಿ, ಅಂತರಂಗದ ಭಕ್ತಿ. ಹೆಣ್ಣು ಲಿಂಗ ಭೇದವಲ್ಲ, ನಮ್ಮೊಳಗೆ ಇರುವ ಅನಂತ ಶಕ್ತಿ, ಅಂತರಂಗದ ಭಕ್ತಿ. ಬಹಳ ಅರ್ಥಭರಿತವಾದಂತಹ ಸಾಲುಗಳು. ಇಂತಹ ಕವಿತೆಯನ್ನ ಬರೆದಂತಹ ಡಾಕ್ಟರ್ ರವಿಶಂಕರ್ ಎ ಕೆ ಅವರಿಗೆ ಧನ್ಯವಾದಗಳು.